10 ಮರದಲ್ಲಿ ಇವರಿಗೆ ಒಂದು ವರ್ಷಕ್ಕೆ ಅಂದ್ರೆ 4 ತಿಂಗಳಲ್ಲಿ ಸೀಸನ್ ಅಲ್ಲಿ 50,000 ರಿಂದ 60,000 ರೂಪಾಯಿ ಸಂಪಾದನೆ ಮಾಡ್ತಾರೆ ಬರೀ ಹಲಸಿನಿಂದ ಮಾತ್ರ. ಅದು ಇದು ತೋಟದಲ್ಲಿಲ್ಲ, ಮನೆ ಹತ್ರ ಇದೆ. ತೋಟದ ಮನೆ ಹತ್ರ ಈ ಒಂದು 10 ಮರ ಇದೆ. ಬಂತು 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 ಬಂತು, ಹಣ್ಣು ಬಂತು. ಹಾ ಸರ್, ನೀವು ಹುಷಾರಾಗಿಳಿರಿ. ಅಲ್ಲ ಸರ್, ಈಗ ನಮ್ ಕಣ್ ಮುಂದೆನೆ ಮೂರನೇ ಸಲ ಇದು ಮರ ಹತ್ತುತ್ತಾ ಇರೋದು ನೀವು. ಒಂದು ದಿನಕ್ಕೆ ಎಷ್ಟು ಸಲ ಮರ ಹತ್ತಿ ಇಳಿತೀರಿ?
ಈಗ ಪ್ರತಿನಿತ್ಯ ಚೆಕ್ ಮಾಡ್ಬೇಕಲ್ಲ, 6-7 ಮರ ಹತ್ತುತ್ತೀನಿ.
ಹ್ಮ್ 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 ಇದ್ರದ್ದೇ ಸಮಸ್ಯೆ.
ಸಮಸ್ಯೆ ಅನ್ಕೋಬಾರ್ದು,
ಹ್ಮ್
ಸಮಸ್ಯೆ ಅನ್ಕೊಂಡ್ರೆ ಸಮಸ್ಯೆ ಆಗೋಯ್ತದೆ. ಕೆಲಸ ನೀವಿನ್ನೂ ಚೆನ್ನಾಗಿ ಮಾಡ್ಬೇಕಲ್ಲ.
ಇಲ್ಲ ಇಲ್ಲ, ಜೀನ್ಸ್ ಪ್ಯಾಂಟ್ ಹಾಕೊಂಡಿದ್ದೀನಿ, ಆಮೇಲೆ ಹರಿದೋಗ್ಬಿಟ್ರೆ. ಇಲ್ಲ ಸರ್, ನಿಜವಾಗ್ಲೂ ಮರ ಹತ್ತಕ್ಕಂತೂ ಆಗಲ್ಲ ನಮ್ಮ ಕೈಲಿ.
ನೀವು 30 ವರ್ಷದ ಇನ್ನೂ
ಅಲ್ಲ ಸರ್, ಮರ ಹತ್ತಕ್ಕಾಗಲ್ಲ ನಿಜವಾಗ್ಲೂ ಹೇಳ್ತೀನಿ, ನಾನೇ ಒಪ್ಕೊಬಿಡ್ತೀನಿ, ನಿಮ್ಮ ಥರ ಎಲ್ಲ ಹತ್ತಕ್ಕಾಗಲ್ಲ ನನ್ನ ಕೈಲಿ.
ಮರದಿಂದ ಹಲಸಿನ ಇಳುಕ್ದು.
ಹಾಂ,
ಈಗ ಇದ್ರ ಟೇಸ್ಟ್ ನೋಡಬೇಕು, ಆಯ್ತಲ್ವೇ?
ನೋಡೋಣ. ಹಾಂ,
ಅಲ್ಲಿಗೆ ನಿಮಗೆ ನಿಜವಾದ ಇದು ಗೊತ್ತಾಗುತ್ತೆ.
ಹೌದು.
ಸುಮ್ಮನೆ ನೋಡ್ತಿದ್ರಿ ಇಷ್ಟೊತ್ತು ಗಂಟ, ಈಗ ಅದನ್ನು ಟೇಸ್ಟ್ ನೋಡೋಣ.
ಹಾಂ, ಟೇಸ್ಟ್ ಮಾಡೋಣ.
ಹಾಂ, ಟೇಸ್ಟ್ ಮಾಡೋಣ.
ಓಕೆ, ಈಗ ಮರ ಹತ್ತುತ್ತಾ ಇದ್ದೀರಾ?
ಹೌದು,
ಹಾಂ, ಯಾವಾಗಲೂ ಮರ ಹತ್ತುತ್ತೀರಾ ನೀವೇ, ಯಾರೂ ಹತ್ತಲ್ಲ
ಅಂತ ಜನನೇ ಇಲ್ಲ ಈಗ.
ಅಂತ ಜನನೇ ಎಲ್ಲ ನೀವೇ ಹತ್ತುತ್ತೀರಾ? ಏನು ಸರ್? ಸರ್
ನಾವು ಪುಕ್ಷಟ ಕಿತ್ಕೊಳ್ಳಿ ಅಂದರೂ ಮರ ಹತ್ತು ಕಿತ್ಕೊಂಡು ಹೋಗೋರಿಲ್ಲ, ಹತ್ತೋದಿಲ್ಲ.
ಮರ ಹತ್ತಲ್ಲ. ಈಗ ನೀವು ಹತ್ತುತ್ತಾ ಇದ್ದೀರಾ, ನಿಮ್ಮ ವಯಸ್ಸೆಷ್ಟು?
ನನಗೀಗ 75.
75.
ಹಾಂ,
ಓಕೆ. ನಿಮಗೇನು ಅನ್ಸಲ್ವಾ 75ರಲ್ಲಿ ಹತ್ತುತ್ತಾ ಇದ್ದೀನಿ, ಖುಷಿ ಆಗುತ್ತೆ, ಮೈ ಕೈ ನೋವಲ್ವಾ ಅಂತ?
ಖುಷಿ ಇದೆ. 75ರಲ್ಲೂ ಮರ ಹತ್ತಾ ಇದೆ ಅಂತ ಅದರ ಅನುಭವನೇ ಇಲ್ಲ ನನಗೆ.
ಓಕೆ, ಈಗ ನೀವು ಯುವಕರು ಕೂಡ ಹತ್ತಲ್ಲ ಮರನ?
ಅರೆ ನಾನು ಹೇಳಿಲ್ವೇ,
ಹಾಂ
ಯುವಕರು, ನಿಮ್ಮಂಥ ಯುವಕರು ಯಾರು ಇವತ್ತು ಬೇಸಾಯ ಕೃಷಿಗೆ ಬರ್ತಾ ಇಲ್ಲ.
ಹ್ಞೂ ಹ್ಞೂ
ಎಲ್ಲ ಸಿಟಿ ವಾತಾವರಣಕ್ಕೆ ಹೊಂದ್ಕೊಬಿಟ್ಟಿದ್ದಾರೆ.
ಓಕೆ.
ಅವ್ರಿಗೆ ಶ್ರಮದ ಕೆಲಸ ಯಾರಿಗೂ ಇಷ್ಟಪಡಲ್ಲ, ಆಯ್ತಲ್ವೇ?
ಹಾಂ ಹಾಂ
ಅವ್ರಿಗೆ ಏನಿದ್ರು ಖರ್ಚು ಕಾಸಾಗಬೇಕು, ಒಂದು ಮೊಬೈಲ್ ಇರಬೇಕು, ಒಂದು ಗಾಡಿ ಇರಬೇಕು, ಆರಾಮಾಗಿ ಅಲ್ಲೆಲ್ಲ ವಾಚ್ಮನ್ ಕೆಲಸನೋ ಇಲ್ಲ ಹೋಟ್ಲಲ್ಲೋ ಇಲ್ಲ ಇನ್ಯಾವುದೋ ಇನ್ಯಾವುದೋ ಮಾಡ್ಕೊಂಡು ಆರಾಮಾಗಿ ಜಾಲಿಯಾಗಿರ್ಬೇಕು.
ಹ್ಞೂ ಓಕೆ.
ಅಷ್ಟು ಬಿಟ್ಟರೆ ಇನ್ನೇನು ಅವ್ರಿಗೆ ಬೇಕಾಗಿಲ್ಲ.
ಹ್ಞೂ ಹ್ಞೂ
ಅವ್ರಿಗೆ ಗುರಿನೂ ಇಲ್ಲ, ಉದ್ದೇಶನೂ ಇಲ್ಲ, ಏನೂ ಬೇಕಾಗಿಲ್ಲ.
ಹೌದು.
ಏನೇ ಇವತ್ತು ಜೀವನ, ಇವತ್ತು ತಿಂಗಳು ಸಾಕು ಅಷ್ಟೆ.
ಓಕೆ ಓಕೆ, ಸರಿ ಸರ್. ಈಗ ನಮಗೆ ಒಂದು halasina hannu ಮೇಲೆ ಹತ್ತಿ ಒಂದು halasina hannu ಕಿತ್ಕೊಬರ್ತೀರಾ?
ಈಗ ಹಣ್ಣಾಗಿರೋದು ಬೇಕಲ್ಲ ನಿಮಗೆ.
ಹಣ್ಣಾಗಿರೋದು ಯಾವ ಹಣ್ಣಾಗಿಲ್ಲ.
ಈ ಕೆಳಗಡೆ ಯಾವ ಹಣ್ಣಾಗಿಲ್ಲ, ಈ ಮೇಲ್ಗಡೆ ನೋಡ್ತೀನಿ, ನೋಡ್ಬಿಟ್ಟು ಹಣ್ಣಾಗಿರ್ತವೆ.
ಹಾಂ ಹಾಂ ಹಾಂ
ಯಾಕಪ್ಪ ಅಂದರೆ ಈಗ 3 ದಿನದ ಮೇಲ್ ಕತ್ತಿರಲಿಲ್ಲ, ಈಗ ಹತ್ಬಿಟ್ಟು ಒಂದು ಹಣ್ಣಾಗಿರ್ತದೆ, ಕಿತ್ಕೊಂಬಂದು ನಿಮಗೆ ತಮಗೆ ತಿನ್ನಿಸ್ತೀನಿ.
ಓಕೆ, ಕೊಡಿ ಸರ್. ನಮ್ಮ ವೀಕ್ಷಕರಿಗೂ ತಿನ್ಸೋಣ, ತಿನ್ಸೋಕ್ಕಾಗದೇ ಇರೋ ತೋರ್ಸೋಣ.
ಸರಿ ಸರ್.
ಇದು ಸುಮಾರು ತಿನ್ನಿಸ್ತಾ ಇದ್ದೀವಿ ನಾವು ಪ್ರತಿ ಭಾನುವಾರ ಮತ್ತು ಬುಧವಾರ ಮಂಡ್ಯದಲ್ಲಿ ಅನೇಕ.
ಎಲ್ಲಿ? ಮಂಡ್ಯದಲ್ಲಿ. ಹೇಳ್ಬಿಡಿ, ಈಗ ನಮ್ಮ ಅಕ್ಕಪಕ್ಕ ಮೈಸೂರು, ಮಂಡ್ಯ ಈ ರೋಡಲ್ಲಿ ಓಡಾಡ್ತಾ ಇರ್ತಾರಲ್ಲ, ಹೈವೇ ಪಕ್ಕನೇ ಇದೆ ನಿಮ್ಮ ಸಂತೆ.
ಹಾಂ ಹಾಂ ಹೌದು.
ಆ ಸಂತೆಯ ಒಂದು ಅಡ್ರೆಸ್ ಹೇಳ್ಬಿಡಿ.
ಹಾಂ, ಇದು ಮಂಡ್ಯದಲ್ಲಿ DC office ಎದುರುಗಡೆ, ತೋಟಗಾರಿಕೆ ಇಲಾಖೆ ಕಾಂಪೌಂಡ್ ಪಕ್ಕ.
ಹ್ಞೂ, ಹೌದು.
ನಾವು ಪ್ರತಿ ಭಾನುವಾರ ಮತ್ತು ಬುಧವಾರ ದಿನ 2 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೆ ಆರ್ಗ್ಯಾನಿಕ್ ಸಂತೆ ಮಾಡ್ತೀವಿ.
ಹಾಂ ಹಾಂ.
ಆ ಸಂತೆಯಲ್ಲಿ ನಾವು ಬೆಳೆದಂಥ ತರಕಾರಿಗಳು, ಹಣ್ಣುಗಳು ಮತ್ತು ಇನ್ನೂ ಅನೇಕ ವಸ್ತುಗಳೆಲ್ಲನೂ, ಏನು ಆಹಾರಕ್ಕೆ ಬೇಕಾದಂಥ ಸಾಮಗ್ರಿಗಳು, ಬೆಲ್ಲ, ಸಾವಯವ ಬೆಲ್ಲ, ಮತ್ತು ಇದು ಅಕ್ಕಿ ಎಲ್ಲ ತಗೊಬಂದೆಲ್ಲ ಮಾರಾಟ ಮಾಡ್ತಾಯಿದ್ದೀವಿ.
ಅಲ್ಲಿ ನಿಮಗೆ ಹ್ಞೂ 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 ಓಕೆ.
ಯಾರು ಬೇಕಾದ್ರೂ ಪರೀಕ್ಷೆ ಮಾಡ್ಬೋದು,
ಬರ್ಬೋದು ಬರ್ಬೋದು ಮತ್ತು ಟೇಸ್ಟ್ ಮಾಡ್ಬೋದು ಈ ಹಣ್ಣನ್ನು.
ನೋಡ್ಬೋದು.
ಓಕೆ, ಅಲ್ಲಿ ಈ ಹಣ್ಣು ಸಿಗುತ್ತೆ. ಇವಾಗ ಸದ್ಯಕ್ಕೆ ನಮಗೆ ಇಲ್ಲಿರೋ ಹಣ್ಣನ್ನೇ ಕಿತ್ಕೊಡ್ತೀರಾ, ಫ್ರೆಶ್ ಆಗಿರೋ ಹಣ್ಣನ್ನು ಕೊಡ್ತೀರಾ?
ಹೌದು ಹೌದು. ನಿಮಗೆ ಯಾಕಪ್ಪ ನೀವು ಟೇಸ್ಟ್ ನೋಡಿ, ಇಷ್ಟೆಲ್ಲ ಅಲ್ಲಿಂದ ಬಂದಿದ್ದೀರಾ.
ಹಾಂ ಸರ್. ಹತ್ತಿ ಈ ಮರದ ಟೇಸ್ಟ್ ಹೇಗಿರುತ್ತೆ ನೀವು ಹೇಳ್ಬಿಡಿ, ನಾವು ತಿಂದಾದ್ಮೇಲೆ ಹೇಳ್ತೀವಿ.
ಈಗ ನಾವು ಹೇಳೋದು, ಈಗ ಒಂದು ಗಾದೆ ಇದೆ, ಎತ್ತೋರ್ಗೆ ಹೆಗ್ಣ ಮುತ್ತು ಅಂತ, ಆಯ್ತಲ್ವೇ?
ಹಾಂ, ಹೌದು ಹೌದು.
ನಾವು ಹೇಳ್ಬಾರ್ದು, ನೀವು ಹೇಳ್ಬೇಕು, ಹೇಳ್ಬೇಕು ನೀವು ಜನಗಳಿಗೆ, ಸಾರ್ವಜನಿಕರಿಗೆ.
ತಿಂದು ಹೇಳ್ಬೇಕು ನಾವು. ಹಾಂ ಸರ್.
ನಾವು ಬೆಳೆದಿದ್ದೀವಿ ನೋಡಿ, ಮರ ಹತ್ತಿ ಕಷ್ಟಪಟ್ಟಿರ್ತೀವಿ, ನಮಗೆಲ್ಲ ಚೆನ್ನಾಗೇ ಇರ್ತದೆ.
ಹ್ಞೂ ಹ್ಞೂ ಹ್ಞೂ. Okay sir. Sir, ನೀವೊಂದು ಏಣಿನ ಕ್ಲೀನಾಗಿ ಇಟ್ಕೊಳ್ಳಿ ಸರ್. ಯಾಕೆ ಸರ್?
ಇಲ್ಲ, ಅದು ನನಗೇನಾಗ್ತದೆ ಅಂದರೆ ನಿಜ, ಯಾಕಪ್ಪ ಇದು ಭಾಳ ಇಂಪಾರ್ಟೆಂಟು.
ಹ್ಞೂ ಹ್ಞೂ ಅಲ್ವಾ?
ಇದು ನೋಡ್ಬಿಟ್ರೆ ಎದ್ರಕೊಂಡು ಹೊಟ್ಟೋಯ್ತಾರೆ, ಏನೋ ಹೇಳಿ ನೋಡ್ಬಿಟ್ರೆ ಎದ್ರಕೊಂಡು ಹೊಟ್ಟೋಯ್ತಾರೆ.
ಹಾಂ, ಭಯ ಆಗುತ್ತೆ. ಈಗ ನೀವು ಗುರಿ ಆಗ್ತಾ ಇರೋದು ಅಲ್ಲೊಂದು 3 ಹಣ್ಣಿದೆ.
ಇದರಲ್ಲಿ ಕೆಂಜಿಗೆ ಬೇರೆ ಇನ್ನೂ ಭಾಳ ಈಸಿಯಾಗಿ ಹತ್ಬಿಡ್ತೀನಿ.
1 2 3 4 5 6 ಇದೆ ಸರ್ ಅಲ್ಲಿ ಮೇಲೆ.
ಹ್ಞೂ, ಮೇಲೆ ಸಖತ್ತಾಗಿದೆ ಅದು.
6 ಹಣ್ಣಿದೆ.
6 7 8 ಇದೆ.
ಹೌದಾ?
ಹಾಂ
ನಮ್ಮ ಕಣ್ಗಿಲ್ಲ 6 ಕಾಣಿಸ್ತಿದೆ. ಸೀಬೆ ಹಣ್ಣು ತಿಂದಿದ್ದೀನಿ, ಮಾವಿನ ಹಣ್ಣು ತಿಂದಿದ್ದೀನಿ ಮರದಲ್ಲೇ ಕಿತ್ಕೊಂಡು.
ಹಾಂ,
ಆದ್ರೆ halasina hannu ಒಂದಿನಾನು ತಿಂದಿಲ್ಲ, ತಿನ್ಬಿಡೋಣ ಹತ್ತಿ.
ನಿಮ್ಮ ಇಚ್ಛೆ ಈಡೇರ್ಲಿ ಬ್ರದರ್.
ಹಾಂ
ಇಲ್ಲಿ ಕೆಂಜಿಗೆಗಳು ಜಾಸ್ತಿ ಆಗ್ಬಿಟ್ಟದೆ.
ಹಾಂ ಸರ್, ಅದೇ ಅದೊಂದು ಸಮಸ್ಯೆ.
ಅದೇ ನನಗೆ ಅಂದರೆ ನನಗೆ ಔಷಧಿ ಹಾಕೋಕೆ ಇಷ್ಟ ಇಲ್ಲ.
ಹಾಂ ನೋಡಿ, ಬರೀ ನಮ್ಮ ಚಾನಲಲ್ಲಿ ಕೃಷಿಗೆ ಸಂಬಂಧಪಟ್ಟದ್ದು ಅವ್ರೇನೇನು ಮಾಡಿದ್ದಾರೆ ಸಾಧನೆಗಳು ಅದನ್ನ ಮಾತ್ರ ತೋರಿಸ್ತಿದ್ವಿ. ಇವತ್ತು ಸಾಹಸಮಯ ದೃಶ್ಯ ಒಂದು, ಅದು 75 ವರ್ಷದ ಸೋಮೇಗೌಡ್ರು, 75 ವರ್ಷದ ಸೋಮೇಗೌಡ್ರು ಮರ ಹತ್ತಿ ಹಲಸಿನ ಕೇಳ್ತಾ ಇದ್ದಾರೆ. 10 ಮರ ಇದೆ. 10 ಮರದಲ್ಲಿ ಇವ್ರಿಗೆ ಒಂದು ವರ್ಷಕ್ಕೆ ಅಂದ್ರೆ 4 ತಿಂಗಳಲ್ಲಿ ಸೀಸನ್ ಅಲ್ಲಿ 50,000 ರಿಂದ 60,000 ರೂಪಾಯಿ ಸಂಪಾದನೆ ಮಾಡ್ತಾರೆ ಬರೀ ಹಲಸಿನಿಂದ ಮಾತ್ರ. ಅದು ಇದು ತೋಟದಲ್ಲಿಲ್ಲ, ಮನೆ ಹತ್ರ ಇದೆ. ತೋಟದ ಮನೆ ಹತ್ರ ಈ ಒಂದು 10 ಹಲಸಿದೆ, 10 ಹಲಸಿನ ಮರ ಇದೆ. ಚೆಕ್ ಮಾಡ್ತಾವ್ರೆ ಯಾವ್ದು ಹಣ್ಣಾಗೈತೆ ಯಾವ್ದು ಹಣ್ಣಾಗಿಲ್ಲ ಅಂತ. ಬೇರೆ ಎಲ್ಲಾದ್ರೂ ನೋಡಿರಕ್ ಸಾಧ್ಯನಾ ನೀವು? 75 ವರ್ಷದ ಒಬ್ರು ಮೇಲತ್ತಿ ಹಣ್ಣನ್ನ ಕಿತ್ತಿ ಕೆಳಗಿಳಿಸಿ ಅದನ್ನ ಕಟ್ ಮಾಡಿ ನಮಗ್ ತೋರಿಸ್ತಾರೆ ಅಂತಂದ್ರೆ ಬೇರೆ ಎಲ್ಲೂ ನೋಡಿರಕ್ ಸಾಧ್ಯ ಇಲ್ಲ. ಕೃಷಿ ಬದುಕು ಯೂಟ್ಯೂಬ್ ಚಾನಲಲ್ಲಿ ಮಾತ್ರ, ಅದು ನಮ್ಮ ಸೋಮೇಗೌಡರು ಮಾಡ್ತಾ ಇರೋದು. ಅದಕ್ಕಾಗಿ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಎಲ್ಲವೂ ಮಾಡಿ. ಈಗ ಹಣ್ಣು ತಿನ್ನೋವಾಗ ಹಣ್ಣು ಹೇಗಿದೆ ಅಂತ ಹೇಳ್ತೀವಿ. ಇದು ಕಿತ್ತ ಹಣ್ಣನ್ನ ಕೆಳಗಿಳಿಸುವ ಪರಿ. ಬಂತು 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 ಬಂತು, ಹಣ್ಣು ಬಂತು. ಹಾ ಸರ್, ನೀವು ಹುಷಾರಾಗಿಳಿರಿ. 25 ವರ್ಷದ ಹುಡುಗ ಮರ ಹತ್ತೋದೇನು ದೊಡ್ಡ ವಿಷಯ ಅಲ್ಲ, ಅದು ಈ ರೀತಿ ಮರ ಹತ್ತೋದೇನು ದೊಡ್ಡ ವಿಷಯ ಅಲ್ಲ. ಅದೇ 75 ವರ್ಷದ ವಯಸ್ಸಾದ ವೃದ್ಧರು, ಇವ್ರನ್ನ ವೃದ್ಧ ಅಂತ ಹೇಳಕ್ಕೂ ಆಗಲ್ಲ, ಯಾಕಂದ್ರೆ ಹೆಂಗ್ ಮರ ಹತ್ತಿದ್ರು. ಇವ್ರನ್ನ ವಯಸ್ಸಾದವರು ಅಂತಂದ್ರೆ ಅಷ್ಟೇ.
ಅಲ್ಲ ಸರ್, ಈಗ ನಮ್ಮ ಕಣ್ ಮುಂದೆನೆ ಮೂರನೇ ಸಲ ಇದು ಮರ ಹತ್ತುತ್ತಾ ಇರೋದು ನೀವು.
ಹ್ಞೂ
ಒಂದು ದಿನಕ್ಕೆ ಎಷ್ಟು ಸಲ ಮರ ಹತ್ತಿ ಇಳಿತೀರಿ?
ಈಗ ಪ್ರತಿನಿತ್ಯ ಚೆಕ್ ಮಾಡಬೇಕಲ್ಲ, 6-7 ಮರ ಹತ್ತುತ್ತೀನಿ.
ಹ್ಮ್ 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 ಇದ್ರದ್ದೇ ಸಮಸ್ಯೆ.
ಸಮಸ್ಯೆ ಅನ್ಕೋಬಾರ್ದು.
ಹ್ಮ್
ಸಮಸ್ಯೆ ಅನ್ಕೊಂಡ್ರೆ ಸಮಸ್ಯೆ ಆಗೋಯ್ತದೆ.
ಹ್ಮ್
ಯಾವುದನ್ನು ಸಮಸ್ಯೆ ಅನ್ಕೋಬಾರ್ದು.
ಅಲ್ಲ, ಕಚ್ಚಲ್ವಾ ಸರ್ ಅದು ಕಣಜ?
ಈಗ ನಾನು ವೀಕ್ ಆಗಿದ್ರೆ ನೋವಾಗುತ್ತೆ.
ಓ ಕರೆಕ್ಟು, ನಾನು ಸ್ಟ್ರಾಂಗ್ ಆಗಿದ್ರೆ ಅದು ನೋವಾಗಲ್ಲ. ಕರೆಕ್ಟು.
ನೋಡಿ, ಇನ್ನೊಂದು ಮರದಲ್ಲಿ ನೋಡೋಣ, ಅಲ್ಲೊಂದು ಇದೆ ನೋಡಿ.
ಅಲ್ಲ ಸಾಕು, ಒಂದೇ ಸಾಕಲ್ಲ.
ಇಲ್ಲ, ಅದನ್ನ ಸ್ವಲ್ಪ ಮಾರ್ಗು ಇನ್ನೊಂಚೂರು ಇದಾಗಬೇಕು, ನೋಡೋಣ ಇನ್ನೊಂದು.
ಹಾಂ ಹಾಂ
ಇರಲಿ ಇರಲಿ, ಯಾವುದು ಇದಕ್ಕಿಂತ ಚೆನ್ನಾಗಿ ಹಣ್ಣಾಗಿರೋದಿದ್ರೆ ಇನ್ನು ಸ್ವಲ್ಪ ಕುಯ್ಬೋದು.
ಹಾಂ. ಅಕಸ್ಮಾತ್ ಅಲ್ಲೂ ಸಿಗ್ಲಿಲ್ಲ ಅಂದರೆ ಇದನ್ನು ಕುಯ್ಬೋದಾ? ಕುಯ್ಬೋದಾ?
ಹ್ಞೂ
ಹ್ಞೂ ಸರಿ ಸರ್, ಇನ್ನೊಂದು ಯಾವ ಮರಕ್ಕೆ ಹತ್ತುತ್ತೀರಾ?
ನೋಡೋಣ, ಅಲ್ಲೊಂದಿದೆ ನೋಡು.
ಅಲ್ಲ, ತುಂಬ ರುಚಿಯಾಗಿತ್ತು, ಬರೀ ಎರಡೇ ತುಳೆನ ಕಟ್ ಮಾಡೋದು ಅಂದ್ರಲ್ಲ.
ಹಾಂ
ತುಂಬ ರುಚಿಯಾಗಿತ್ತು, ಬರೀ ಎರಡೇ ತುಳೆನ 10 ರೂಪಾಯಿ ಕೊಡ್ತೀನಿ ಅಂದ್ರಲ್ಲ, ಆ ಮರದಲ್ಲಿ ಯಾವ್ದಾರು ಇದೆಯಾ
ಹಾಂ ಹಾಂ ನೋಡ್ತೀನಿ ಅದನ್ನು,
ನೋಡಿ. ಆ ಮರದಲ್ಲೇ ನೋಡಿ ತಿನ್ಬಿಡೋಣ ಚೆನ್ನಾಗಿರೋದನ್ನ.
ಇದನ್ನು ನೋಡೋಣ, ಇದನ್ನು ಟೇಸ್ಟ್ ನೋಡೋಣ. ನಿಮ್ಮ ಜೊತೆಲಿ ನಾವು ನೋಡ್ತೀವಿ, ನಮಗೂ ಬಿಡುವಿರಿಕಿಲ್ಲ ಹೆಜ್ಜೆ ನಿಮ್ಮಷ್ಟು ಫ್ರೀಯಾಗಿರಿಕಿಲ್ಲ.
ಹಾಂ, ಇದೇನಾ?
ಹಾಂ
ಓ, ಹಣ್ಣನ್ನು ಚೆಕ್ ಮಾಡ್ಬೇಕಲ್ವಾ?
ಹ್ಞೂ
ನಾನಾದರೆ ಎಲ್ಲನೂ ಕುಯ್ದಾಕ್ಬಿಡ್ತೀನಿ.
<laughs> ಈಗ ಎಲ್ಲ ಕೂತ್ಬಿಟ್ರೆ ಹಣ್ಣಾಗೋಯ್ತವೆ ಒಂದೇ ಸಾರಿ.
ಹಾಂ, ಒಂದೇ ಸರಿ ಹಣ್ಣು ಆಗೋಯ್ತವೆ.
ಈಗೆಲ್ಲ ಮೆಚೂರ್ ಎಲ್ಲ ಬಂದ್ಬಿಟ್ಟವೆ ನೋಡಿ, ಇಲ್ಲಿ ಓಪನ್ ಆಯ್ತಾ ಇದೆ,
ಹಾಂ, ಇದು ಕೀಳ್ಬೋದಲ್ಲ ಹಂಗಾರೆ?
ಹಣ್ಣಾಗಿಲ್ಲ. ನನ್ನ ಹಣ್ಣ ನಂದು ಯಾಕೆ ಜಾಸ್ತಿ ಟೇಸ್ಟ್ ಅಂದರೆ ಚೆನ್ನಾಗಿ ಅಲ್ಲೇ ಮರದಲ್ಲಿ ಹಣ್ಣಾಗಿರ್ತವೆ.
ಹ್ಞೂ ಹಾಂ, ಮರದಲ್ಲೇ ಫುಲ್ ಮಾಗಾಕ್ಬಿಡ್ತೀರಾ?
ಮಾ
ಹಾಂ, ಓಕೆ.
ಕಿತ್ತಿಡಲ್ಲ, ಏನು ಕಿತ್ತರೆ ಒಂದು ದಿನ ಇಡ್ಬೋದು ಅಷ್ಟೇನೆ.
ಹ್ಞೂ ಹ್ಞೂ ಹಾಂ ಹಾಂ, ಆ ಥರ ಹಣ್ಣನ್ನ ನೀವು ಕಟ್ ಮಾಡೋದು, ಮರದಿಂದ ಕೊಯ್ಯೋದು.
ಹಾಂ ಹಾಂ ಹ್ಞೂ ಯಾವುದೂ ಆಗಿಲ್ಲ.
ಯಾವುದೂ ಆಗಿಲ್ಲ.
ನೀವು ಇದ್ರ ಟೇಸ್ಟ್ ಬರ್ತಿರಲ್ಲ ಒಂದಿನ ಸುಮ್ಮನೆ ಸಂತೆಗೆ ಬರೀ ಹೇಳ್ತೀನಿ,
ಹ್ಞೂ ಹ್ಞೂ ಫೋನ್ ಹಾಕಿ ಒಂದು.
ಫೋನ್ ಹಾಕ್ತೀನಿ, ಅಲ್ಲಿ ನೋಡೋಣ,
ಹ್ಞೂ, ಈ ಮರದಲ್ಲಿ ಯಾವುದು ಹಣ್ಣಾಗಿರೋ ಅಂಥದ್ದಿಲ್ಲ. ಇನ್ನೊಂದು ಮರದಲ್ಲಿ ನೋಡ್ತೀವಿ ಈಗ.
ನೋಡ್ತೀನಿ.
ತಗೋಬತ್ತೀನಿ ನೋಡ್ರಿ. ಯಪ್ಪ, ಅಲ್ಲ ನಾನು ವೀಕ್ ಇದ್ದೀನಾ? ನಾನು ಕಟ್ತಾಯ್ತಲ್ಲ ಚೆನ್ನಾಗಿ, ನೋವಾಯ್ತೈತೆ ಕಣಜಗಳು
ಹಾಂ ಹಾಂ ಹ್ಞೂ ನನ್ನ ಹತ್ರ ಈಗ ಒತ್ತನೆರಡು ಕಚ್ತಾವೆ.
ಕಚ್ಚಾವ?
ಹ್ಞೂ ಈಗ ಅಲ್ಲಿ ಕಚ್ತಾ ಇರುವ ಅವೇ ನನ್ನ ಹತ್ರ.
ಅಯ್ಯಪ್ಪ, ನನಗೆ ಇಲ್ಲಿ ಎಲ್ಲ ಕಡೆ ಕಚ್ತೈತೆ, ನೋವಾಗ್ತೈತೆ. ನಿಮಗೆ ನೋವೇ ಆಗ್ತಲ್ವಾ? ಹಂಗಂದ್ರೆ ನೀವು ಸ್ಟ್ರಾಂಗ್ ಆಗಿದ್ದೀರಾ, ನಾನು ವೀಕ್ ಆಗಿದ್ದೀನಿ ಅಂತ ಅರ್ಥನಾ?
ಖಂಡಿತ.
ಯಪ್ಪ ಸಾರ್, ನಾನು ಇನ್ನೂ 30 ವರ್ಷ ಹುಡುಗ, ಸ್ಟ್ರಾಂಗ್ ಇದ್ದೀನಿ ನಾನುವೇ.
ಆಯಿತು, ಒಂದು ಮರ ಹತ್ತಿ.
ಏ ಬೇಡ, ಈಗ ಪ್ರಯೋಗ ಎಲ್ಲ ಮಾಡಕ್ ಹೋಗ್ಬಾರ್ದು.
ಅರೆ ನಾನು ಮಾಡೋ ಕೆಲಸ ನೀವಿನ್ನೂ ಚೆನ್ನಾಗಿ ಮಾಡ್ಬೇಕಲ್ಲ.
ಇಲ್ಲ ಇಲ್ಲ, ಜೀನ್ಸ್ ಪ್ಯಾಂಟ್ ಹಾಕೊಂಡಿದ್ದೀನಿ, ಆಮೇಲೆ ಹರಿದೋಗ್ಬಿಟ್ರೆ.
ಇಲ್ಲ ಸರ್, ನಿಜವಾಗ್ಲೂ ಮರ ಹತ್ತಕ್ಕಂತೂ ಆಗಲ್ಲ ನಮ್ಮ ಕೈಲಿ.
ನೀವು 30 ವರ್ಷ ಇನ್ನೂ
ಅಲ್ಲ ಸರ್, ಮರ ಹತ್ತಕ್ಕಾಗಲ್ಲ ನಿಜವಾಗ್ಲೂ ಹೇಳ್ತೀನಿ, ನಾನೇ ಒಪ್ಕೊಬಿಡ್ತೀನಿ, ನಿಮ್ಮ ಥರ ಎಲ್ಲ ಹತ್ತಕ್ಕಾಗಲ್ಲ ನನ್ನ ಕೈಲಿ.
ನಮ್ಮ ಮಗನೇ ಮರ ಹತ್ತಿಕ್ಕಿಲ್ಲ ಅಂದ್ಬಿಟ್ಟು ನೀನು
ಹಾಂ ನೋಡಿ, ಇದು ಕಚ್ತೈತೆ, ಕಚ್ಚಿಸ್ಕೊತಾ ಇದ್ದೀನಿ, ಕಚ್ಚಿಸ್ಕೊತಾ ಇದ್ದೀನಿ.
ಕಚ್ತಾ ಇದೆ. ಅದು ಕಚ್ಚಿತು ಅಂದ್ರೆ ಮೃತ್ಯು ಬತ್ತು ಅಂತ ಸತ್ತೈತದಲ್ಲೇ.
ಹಾಂ ಹೌದು, ಸತ್ತೋಗ್ಬಿಡ್ತದೆ. ನಾನು ಆ ಮೃತ್ಯುನ ತಪ್ಸಕ್ಕೆ ಹಿಂಗೆ ಹಿಂಗೆ ಅಂತೀನಿ, ಆದರೆ ಹೋಗಲ್ಲ ಅದು.
ಈ ಏಣಿ ನೋಡ್ಬಿಟ್ರೆ ನೀವು ಬರೋದಕ್ಕೆ.
ಹಾಂ, ಭಯ ಆಗ್ಬಿಡುತ್ತೆ.
ಇದು ನಾಳೆ ನಾಡ್ದು ಹಣ್ಣಾಗುತ್ತೆ.
ಹಾಂ,
ಎಲ್ಲ ಬಂದ್ಬಿಟ್ಟೈತೆ. ಇದಾಗ್ಬಿಟ್ಟೈತೆ ಬ್ರದರ್.
ಆಗೈತಾ?
ಹಾಂ
ಓಕೆ. ಚೀಲ
ಹಾಂ,
ಚೀಲ ಏನು ಬೇಡವಾ?
ಶೀಲ ಏನು ಬೇಡಿ ಬಿಡಿ. ಅರ್ಗಾಗಿ ಸ್ವಲ್ಪ.
ಎತ್ತಾಕ್ತೀರಾ?
ಹಾಂ,
ಎತ್ತಾಕ್ತೀರಾ?
ವಿಷ ಹಾಕೋರು ಅದ್ರ ಕ್ವಾಲಿಟಿ ಹೊಟ್ಟೋಯ್ತು.
ಓ, ಹಂಗೆ ತಗೋಬತ್ತೀರಾ ಕೈಲ? ಪರವಾಗಿಲ್ಲ ಸರ್, ಬ್ಯಾಲೆನ್ಸ್ ಎಲ್ಲ ಚೆನ್ನಾಗೇ ಮಾಡ್ತೀರಾ ಹಣ್ಣು ಇಟ್ಕೊಂಡು.
ಹಾಂ,
ಅಲ್ಲ, ನೀವು ಚೀಲ ತಗೋಗ್ಬಿಡ್ಬೇಕಿತ್ತು ಮೇಲಕ್ಕೆ.
ಚೀಲ ತಗೊಂಡೋಗ್ಬೇಕಾಯ್ತು, ತಗೊಂಡೋಗ್ಲಿಲ್ಲ.
ಹಾಂ ಸರ್, ಬಿಟ್ಬಿಡಿ, ಒಲ್ಲಿ
ಏನಿಲ್ಲ ಸುಂದರಿ.
ಕ್ಯಾಚ್ ಇಟ್ಕೋತೀನಿ ಕೊಡಿ.
ಆಯ್, ಅಸಾಧ್ಯತೆ ಇಲ್ಲ. ಇದು ಒಂದು ಸಾಹಸ,
ಹಾಂ, ಅದೇ ಸಾಹಸ ಮಾಡೋ ಟೈಮ್ನಲ್ಲಿ ಮಾಡಬೇಕು. ಆದರೆ ನೀವು 75 ವರ್ಷ ಈಗಲೂ ಸಾಹಸ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀರಲ್ಲ,
ಅದೇ ಗ್ರೇಟು. 25 ವರ್ಷದಲ್ಲಿ ಮಾಡೋದೇನು ಗ್ರೇಟ್ ಅಲ್ಲ, 75.
ಅದೇ ಗ್ರೇಟು, ಕರೆಕ್ಟು. 25 ವರ್ಷದಲ್ಲಿ ಎಲ್ಲರೂ ಮಾಡ್ತಾರೆ, 75 ವರ್ಷದಲ್ಲಿ ಮಾಡಬೇಕು, ಅದು ಗ್ರೇಟು. ಏಯ್ ಸೂಪರ್ ಸರ್, ನೀವು ಒಂದು ಕೈಯಲ್ಲಿ ಹಣ್ಣು ಬಿಡ್ತಲ್ಲ, ಈ ಕಡೆ ಬ್ಯಾಲೆನ್ಸು ಮಾಡ್ತಾ ಇದ್ದೀರಾ. ಹುಷಾರು ಸರ್, ಇಲ್ಲಿ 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 ಹುಷಾರು ಕಾಲಿಡುವಾಗ.
ಹಾಂ, ಹಗ್ಗ ಸಿಗಾಕ್ಬಿಡ್ತು, ಇರಲಿ.
ಆ್ಯಕ್ಚುಲಿ ಮಂಡ್ಯದಲ್ಲಿ ಸಾವಯವ ಸಂತೆಯಲ್ಲಿ ನಿಮ್ಮ ತೋಟದ ಹಣ್ಣನ್ನು ತಿನ್ನೋರ್ಗೆ ನಿಮ್ಮ ತೋಟದಲ್ಲಿ 10 ಹಣ್ಣಿನ ಮರಗಳಿದಾವೋ ಇಲ್ಲ 50 ಹಣ್ಣಿನ ಮರ ಇದಾವೋ ಗೊತ್ತಿರಲಿಲ್ಲ.
ಕೆಲವ್ರಿಗೆ ಆಶ್ಚರ್ಯ, ಈ ದಿನ ಈ 3 ತಿಂಗಳಿಂದ ಒಂದೇ ಸಮ ಹಣ್ಣು ತರ್ತಾರಲ್ಲ ಇವರು, ಇನ್ನೂ ಇದಾವ ಅಂತ ಕೇಳ್ತಾರೆ.
ಅಲ್ಲ, ಆ ಹಣ್ಣಿನ ರುಚಿ ನೋಡ್ತಿದ್ರು, ಆ ಹಣ್ಣನ್ನ ಯಾರು ಕಿತ್ತು ತಂದ್ಕೊಡ್ತಾರೆ ಅಂತಾನೂ ಗೊತ್ತಿರಲಿಲ್ಲ ಅವ್ರಿಗೆ.
ಹೌದು,
ಆದ್ರೆ ನೀವೇ ಕಿತ್ತು ಮರ ಹತ್ತಿ ಕಿತ್ತು ಕಟ್ ಮಾಡಲ್ ಕೊಡ್ತೀರಾ ಅನ್ನೋದು ಅವ್ರಿಗೆ ಇವಾಗ ಗೊತ್ತಾಗುತ್ತೆ. ಹಾಂ ಸರ್, ಈಗ ಇದು
ಕಟ್ ಮಾಡೋಣ.
ಕಟ್ ಮಾಡೋಣ.
ಹಾಂ,
ಈಗ ನಿಮಗೆ ಕಜ್ಜಗಳು ಜಾಸ್ತಿ ಆಗೋಯ್ತಲ್ಲ ಸರ್.
ಇರಲಿ ಇರಲಿ ಇರಲಿ,
ಹಾಂ, ಇದು ಹಣ್ಣಾಗಿದೆ ಅಂತ ನಿಮಗೆ ಇದು ಹಿಂಗೆ ಅನ್ನೋದ್ರಿಂದ ಗೊತ್ತಾಯಿತು.
ಗೊತ್ತಾಯ್ತಲ್ಲ, ಗೊತ್ತಾಯ್ತು. ಹಾಂ,
ಈ ಥರ ಸೌಂಡ್ ಬಂದರೆ ಹಣ್ಣಾಗಿದೆ.
ಸೌಂಡ್ ಬಂದ್ಬಿಟ್ರೆ ಹಣ್ಣಾಗಿದೆ ಅಂತ.
ಓಕೆ, ಮತ್ತು ಮೇಲ್ಮೈಲಿ ಏನು ಗುರುತಿಸ್ಬೇಕು? ಮುಳ್ಳು
ಮುಳ್ಳು ಮುಳ್ಳು ಮುಳ್ಳು ಒಣಗಿರ್ತದೆ, ನೋಡಿ ಥರ ಒಣಗ್ತದೆ.
ಮುಳ್ಳು ಮುಳ್ಳು ಕಮ್ಮಿ ಇರುತ್ತಾ? ಒಣಗಿರುತ್ತೆ. ಈ ಥರ ಒಣಗಿದೆ.
ಆಮೇಲೆ ಇನ್ನೊಂದು ಕಿರ್ಮುಳ್ಳು ಅಂತ ಬರ್ತವೆ, ಒಂದೊಂದು ಸಣ್ಣ ಮುಳ್ಳು ಬರ್ತವೆ ಮಧ್ಯದಲ್ಲಿ ಕೆಲವು ಮರಗಳಿಗೆ.
ಹ್ಞೂ ಹ್ಞೂ
ಅದೇ ಇದರಲ್ಲೆಲ್ಲ ಕಾಣಿಸ್ತಾ ಇಲ್ಲ. ನೋಡಿ ನೋಡಿ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಸಣ್ಣ ಮುಳ್ಳು ಐತಲ್ಲ ನೋಡಿ ಇಲ್ಲಿ ಒಣಗಿದೆ ನೋಡಿ, ಇದು
ಹ್ಞೂ ಹ್ಞೂ ಹೌದು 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 ಕರೆಕ್ಟು.
ನೋಡಿ ನೋಡಿ ಇದು
ಹ್ಞೂ ಹ್ಞೂ ಹ್ಞೂ
ಅಷ್ಟಾಗ್ಬಿಟ್ರೆ ಸಾಕು. ಏನಿಲ್ಲ, ಸುಮ್ಮನೆ ಹಿಂಗೆ ಅಂದ್ರೆ ಸಾಕು, ಕಾಯಿಗೂ ಅದಕ್ಕೂ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ. ಏ ಸರ್, ಅನುಭವಿಸ್ತ್ರಲ್ಲ ಸರ್ ನೀವು.
ಹಾಂ
ಹಾಂ ಸರ್, ಬನ್ನಿ ಸರ್.
ಬನ್ನಿ, ಇನ್ನೂ ಒಂದತ್ಲ
ಏಯ್ ಬೇಡ ಸರ್, ಕಟ್ ಮಾಡೋಣ. ಇನ್ನೂ ಎಷ್ಟೊತ್ತೀರಾ ಪಾಪ.
ಅಲ್ಲ, ಆ ಮದ್ದು ಅಂತಿರಲ್ಲ, ನೋಡೋಣ ಬನ್ನಿ, ಅದನ್ನೂ ಒಂಚೂರು ಅದನ್ನೂ ಟೇಸ್ಟ್ ನೋಡೋಣ.
ಏ ನೋಡೋಣ ಅಂತೀರಾ? ಏನು ಸರ್? ಸರ್ ಎಲ್ಲನೂ ಕೂದಾಕ್ಬಿಟ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಸರ್ ನಿಮಗೆ ಮಾರುಕಟ್ಟೆಗಿಲ್ಲ.
ಏನು ವೇಸ್ಟ್ ಆಗಲ್ಲ, ಬನ್ನಿ ಬ್ರದರು, ನೀವು ಅಪರೂಪ ಬಂದಿದ್ದೀರಿ, ಅದನ್ನೂ ಒಂಚೂರು ಟೇಸ್ಟ್ ನೋಡೋರಿ.
ಅಲ್ಲ ಅಲ್ಲ, ಏ ಇಲ್ಲ, ಒಂದು ಹಣ್ಣು ತಿಂದರೆ ಸಾಕು ಬನ್ನಿ ಸರ್. ಏನು ಎಲ್ಲ ಹಣ್ಣು ಕೂದ್ಬಿಟ್ಟು ವೇಸ್ಟ್ ಯಾಕೆ ಮಾಡ್ತೀರಾ? ಅದಾಗ ಮಾರಾಟ ಮಾಡ್ಬೋದಲ್ಲ ನೀವು ಭಾನುವಾರ ತಗೋಗಿ. ಇವಾಗ ಹೋದ್ರೆ ಸುಮ್ಮನೆ ವೇಸ್ಟ್.
ಕುಡ್ಲು ತಗೋತೀನಿ.
ಕೊಡ್ಲಿಲ್ಲ ಆಯ್ತು.
ಮರದಿಂದ ಹಳಸಣ್ಣ ಇಳ್ಕ್ದು, ಮೇಗ್ಲಿಂದ ಇಳಿಕೊ ಬಂದಿದ್ದೀವಿ, ಕಿತ್ಕೊಂಡು ಇಳ್ಕೊ ಬಂದಿದ್ದೀವಿ.
ಹಾಂ ಹೌದು ಹೌದು,
ಈಗ ಇದ್ರ ಟೇಸ್ಟ್ ನೋಡಬೇಕು, ಆಯ್ತಲ್ವೇ?
ನೋಡೋಣ. ಹಾಂ
ಅಲ್ಲಿಗೆ ನಿಮಗೆ ನಿಜವಾದ ಇದು ಗೊತ್ತಾಗುತ್ತೆ.
ಹೌದು, ಹಾಂ
ಸುಮ್ಮನೆ ನೋಡ್ತಿದ್ರಿ ಇಷ್ಟೊತ್ತು ಗಂಟ, ಈಗ ಅದನ್ನು ಟೇಸ್ಟ್ ನೋಡೋಣ.
ಟೇಸ್ಟ್ ಮಾಡೋಣ.
ಹಾಂ, ಟೇಸ್ಟ್ ಮಾಡೋಣ.
ಓಕೆ. ಅಲ್ಲ, ಈಗ ಈ ಹಲಸಿನ ಹಣ್ಣನ್ನ ಕಟ್ ಮಾಡೋಕ್ಕೆ ಕ್ಲೀನಾಗಿ ತೊಳೆಗಳೆಲ್ಲ ಕ್ಲೀನಾಗಿ ಸಿಗಬೇಕು ಅಂತಂದರೆ ಏನಾದ್ರು ಒಂದು ಮೆಥಡ್ ಇದೆಯಾ ಈ ಥರ ಕಟ್ಟಾಗಬಾರ್ದು ಅಂತ ಅನ್ನೋಕ್ಕೆ?
ಇಲ್ಲ, 1.5 ಹೋಗ್ತದೆ.
ಹಾಂ ಹಾಂ
ಅದರಿಂದ ಈಗ ಟೇಸ್ಟ್ ನೋಡೋಕೆ ಬರ್ತಾರೆ ಕೆಲವರು.
ಹೌದು,
ಈಗ ಟೇಸ್ಟ್ ನೋಡೋರಿಗೆ ಒಂದನ್ನೇ ಕೊಡೋಕ್ಕಾಗಲ್ಲ.
ಹಾಂ
ಈಗ ಇಂಥ ಇದಾಗಿರ್ತದಲ್ಲ, ಈಗ ನೋಡಿ ಹಿಂಗೆ ನೋಡಿ ಹಿಂಗಾಗಿದೆ, ಅರ್ಧಂಬರ್ಧ ಆಗಿದೆ.
ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್. ಅರ್ಧಂಬರ್ಧ ಕಟ್ಟಾಗಿರುತ್ತಲ್ಲ, ಅದನ್ನು ಟೇಸ್ಟ್ ನೋಡೋಕೆ ಕೊಡ್ಬಾರ್ದು.
ನೋಡಿ ಟೇಸ್ಟ್ ನೋಡೋಕ್ಕೆ ನೋಡಿ, ಇದು ಇನ್ನೂ ಒಂದಿನ ಇರಬೇಕಾಗಿತ್ತು ಆ್ಯಕ್ಚುಲಾಗಿ.
ಹಾಂ ಹಾಂ ಓಕೆ,
ನೋಡಿ ಹಿಂಗೆ ಕೊಡ್ತೀವಿ, ಇದೇನು ವೇಸ್ಟ್ ಅಲ್ಲ.
ಹಾಂ ಹಾಂ ಹೌದು,
ಅವ್ರಿಗೆ ಚೆನ್ನಾಗಿದೆ ಹೇಗೆ ಅಂತ ಬಾಯಲ್ಲಿ ನಾವು ಹೇಳೋದಲ್ಲ.
ಕರೆಕ್ಟು.
ನೋಡಿ ಸರ್ ತೊಗೊಳ್ಳಿ ತಿಂತೀನಿ, ಆವಾಗ ಟೇಸ್ಟ್ ನೋಡ್ತಾರೆ.
ಹಾಂ ಹಾಂ
ಟೇಸ್ಟ್ ನೋಡ್ಬಿಟ್ರು 10 ರೂಪಾಯಿಗೆ ತಗೋಬೇಕು ಅಂತ ಇರ್ತಕ್ಕಂಥ ಅವ್ರಿಗೆ ಭಾವನೆ ಇದ್ದರೆ 20 ರೂಪಾಯಿ ಕೊಡಿ ಅಂತಾರೆ.
ಹೌದು, ಹಾಂ
ಈ ಮನೆಗೆ ಒಂದು 50 ರೂಪಾಯಿ ಕಟ್ಟಿ ಅಂತಾರೆ.
ಹೌದು,
ಸುಮ್ಮನೆ ನಾವು ತೊಗೊಂಡೋಗಿ ಅಂತ ಅಂದರೆ ಅದರ ಅರ್ಥ ಇರೋದಿಲ್ಲ.
ಹಾಂ ಹಾಂ
ಹಂಗಾಗಿ ಇದೆಲ್ಲ ಉಪಯೋಗ ಬರುತ್ತೆ, ಯಾವುದು ವೇಸ್ಟ್ ಆಗೋದಿಲ್ಲ.
ವೇಸ್ಟ್ ಆಗಲ್ಲ.
ತಾವು ನೋಡಿ ಟೇಸ್ಟು
ಹಾಂ ಹಾಂ ಓಕೆ, ಇದಿನ್ನ ಒಂದಿನ ಇರಬೇಕು ಅಂತ
ಒಂದಿನ ಇದ್ದರೆ ಇನ್ನು ಸ್ವಲ್ಪ ಮಾಗಿರ್ತದೆ.
ಮಾಗಿರೋದು.
ಹಾಂ,
ಇನ್ನು ಎಷ್ಟು ದಿನ ಇರ್ಬೋದಿತ್ತು ಈ ಹಣ್ಣು?
ಇಲ್ಲ, ಇದು ನಾಳೆ ನಡೆದ್ರಲ್ಲಿ ಕಿತ್ತಾಕ್ಬಿಡ್ಬೇಕು.
ಹ್ಞೂ
ಇನ್ನೆರಡು ದಿನ ಇರ್ಬೋದು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಇನ್ನೆರಡು ದಿನದಲ್ಲಿ ಫುಲ್ಲು ಮಾಗೋಯ್ತದೆ.
ಹ್ಞೂ
ಈಗ ನಾನು ನಿನ್ನೆ ಎಲ್ಲ ಸಂತೆ, ಮೊನ್ನೆ ಎಲ್ಲ ಕಿತ್ತಿದೆ ನೋಡ್ಬಿಟ್ಟು.
ಹ್ಞೂ ನೆನ್ನೆ. ಹ್ಞೂ
ಮೊನ್ನೆ ಹಣ್ಣಾಗಿರಲಿಲ್ಲ ಇದು, ಇವತ್ತು ಹಣ್ಣಾಗಿದೆ.
ಓಕೆ.
ನಾಳಿಕೆ ಇದು ಫುಲ್ ಕ್ವಾಲಿಟಿ,
ಹಾಂ ಹ್ಞೂ
ಅದು ಪೂರ್ಣ ಪ್ರಮಾಣದ ಟೇಸ್ಟು ನಾಳೆ ಸಿಗೋದು, ನಾಳೆ ಗೊತ್ತಾಗೋದು.
ನಾಳೆ ಗೊತ್ತಾಗುತ್ತೆ. ಅಲ್ಲ, ಈಗಲೂ ಗೊತ್ತಾಗ್ತಿದೆ, ಈಗಲೂ ಚೆನ್ನಾಗೇ ಇದೆ.
ನೋಡಿ ಇವತ್ತು
ಈಗ ಫುಲ್ಲು ಗಟ್ಟಿಯಾಗಿದೆ ಹಣ್ಣು, ಗಟ್ಟಿ ಇರುತ್ತೆ.
ಹಾಂ ಸ್ವಲ್ಪ ಗಟ್ಟಿ ಇದೆ, ಹಾಂ ಸ್ವಲ್ಪ ಸಾಫ್ಟ್ ಆಗೋದು.
ನಾಳೆ ಆದರೆ ಸ್ವಲ್ಪ ಸಾಫ್ಟ್ ಆಗೋದು. ಹೌದು.
ಈಗ ಒಂಥರ ಇದು ಈ ಥರದ ಟೇಸ್ಟನ್ನು ಕೆಲವರು ಲೈಕ್ ಮಾಡ್ತಾರೆ.
ಹಾಂ, ಒಳ್ಳೆ ಬಿಸ್ಕೆಟ್ ಥರ ಇರುತ್ತೆ, ಗಟ್ಟಿ ಗಟ್ಟಿಯಾಗಿ.
ಏನೋ ಹಾಂ ಒಂಥರ ಇದು ಕೊಬ್ಬರಿಕಾಯಿ ತಿನ್ನಂಗೆ ಆಗುತ್ತೆ, ತಿನ್ನಂಗಾಗುತ್ತೆ.
ಹಾಂ, ಕೊಬ್ಬರಿಕಾಯಿ ತಿನ್ನಂಗಾಗುತ್ತೆ.
ನೋಡಿ ಇಲ್ಲಿ ಎಲ್ಲಿ ಗ್ಯಾಪ್ ಇದೆಯಾ ನೋಡಿ.
ಹೌದು. ಹ್ಞೂ ಹ್ಞೂ ತೊಳೆ ಜಾಸ್ತಿ ಇದೆ.
ಹಾಂ, ಎಲ್ಲೂ ಗ್ಯಾಪ್ ಇಲ್ಲ, ತೊಳೆ ಎಲ್ಲ ಫುಲ್ ತೊಳೆ ಇರ್ತದೆ. ಈಗ ಮೊನ್ನೆ ಇದರಲ್ಲಿ ಇದೇ ಥರದ ಒಂದು ಹಣ್ಣು ಕುದಿದೆ, 150 ತೊಳೆ ಇತ್ತು ತೊಳೆ.
ಹ್ಞೂ 150 ತೊಳೆ. ಹಾಂ ಹಾಂ
ಅದು 10 ರೂಪಾಯಿ 4 ರಂಗೆ ಒಬ್ಬರೇ ಕಟ್ಸ್ಕೊಬಿಟ್ರು ಒಂದು ಹಣ್ಣೊಂದು ಪೂರ್ತಿ ಎಲ್ಲನೂ.
ಹ್ಞೂ ಹ್ಞೂ ಓಕೆ. ಮತ್ತು ಏನು ಎಲ್ಲರೂ ಆಯಿಲ್ ಹಾಕೋತಾರೆ, ನೀವು ಆಯಿಲ್ ಹಾಕೊಂಡಿಲ್ವಾ ಕೈಗೆ?
ಏನ ಸ್ವಲ್ಪ ಏನಾಗ್ತದೆ ಅಂದರೆ, ಈ ಹಳಸಿನಣ್ಣನ್ನೇ ಇದೈತಲ್ಲ, ಇದನ್ನೇ ಹಿಂಗೆ ಅಂದ್ಬಿಟ್ರೆ ಆಯಲ್ ಥರ ಆಗೋಯ್ತದೆ.
ಹಾಂ ಹಾಂ, ಆಯಿಲ್ ಥರ ಅದೇ ಬರುತ್ತೆ. ಅದು ಈ ಗಮ್ಮು ಗಮ್ಮು.
ಇದೇ ಗಮ್ ಅಂಟ್ಸ್ಕಳಿಕಿಲ್ಲ. ಹಾಂ ನೋಡಿ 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 ನೋಡಿ, ಸ್ವಲ್ಪ ಇತ್ತು ನೋಡಿ, ಈಗ ಇಲ್ಲ.
ಹಾಂ. ಹ್ಞೂ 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 ಓಕೆ.
ಈಗ ಆಯಲ್ ಬರ್ತಾ ಇದೆ.
ಹಾಂ
ಈಗ ನಾವು ಈಗ ಫ್ರೆಶ್ ಆಗಿರೋದ್ರಿಂದ ಸ್ವಲ್ಪ ಆಯಲ್ ಜಾಸ್ತಿ ಇದೆ.
ಹಾಂ
ಈಗ ಒಂದು ದಿನ ಎರಡು ದಿನ ಮಾಗ್ಬಿಟ್ರೆ ಆಯಲ್ ಇಷ್ಟು ಬರಲ್ಲ, ಈ ಗಮ್ ಬರಲ್ಲ.
ಹಾಂ ಹಾಂ ಹಾಂ, ಅದೇ ಗಮ್ಮು. ಹಾಂ, ಓಕೆ.
ಈ ಆ ಗಮ್ಲೆಸ್ ಅನ್ನಲ್ಲ, ಗಮ್ಮೆ ಬರಲ್ಲ ಹಿಂಗೆ.
ಹಾಂ, ಓಕೆ.
ಹಾಂ, ಅದ್ರದ್ದೊಂಥರ ವಿಶೇಷತೆ.
ಹಾಂ ಸರ್.
ಹಾಂ, ಈಗ ಮುಗೀತು ಇಷ್ಟೇ.
ಹಾಂ,
ಈಗ ನೋಡಿ ಟೇಸ್ಟ್ ನೋಡಿ ತಗೊಳ್ಳಿ.
ಇದರಲ್ಲಿ ಎಷ್ಟು ತೊಳೆಗಳಿರ್ತವೆ ಸರ್?
ಇದರಲ್ಲೂ ಕನಿಷ್ಠ ಒಂದು 125 150 ಗಂಟ್ಲು ಬರ್ತದೆ ಇದರಲ್ಲೂ.
ಈ ನಾವು ಇದನ್ನ ಮಾರಾಟ ಮಾಡಿದ್ರೆ ನಮ್ಗೆ ಎಷ್ಟು ದುಡ್ಡು ಸಿಗುತ್ತೆ?
ಈಗ 10 ರೂಪಾಯಿ 4 ನಂಗೆ ಕೊಟ್ಟೆ, ಎಷ್ಟು ರೂಪಾಯಿ ಆಯಿತು?
ಹಾಂ, 10 ರೂಪಾಯಿಗೆ 4 ಹಂಗೆ ಕೊಟ್ಟರೆ
200 ಅಂತ ಇಟ್ಕೊಳ್ಳಿ, ಇದು 100 ಅಂತ ಇಟ್ಕೊಳ್ಳಿ.
100 ಅಂತ ಇಟ್ಕೊಳ್ಳಿ.
ಹಾಂ, 250 ರೂಪಾಯಿ ಆಯಿತು.
ಹ್ಞೂ ಹ್ಞೂ
ಈಗ 150 ಬರುತ್ತೆ ಇದರಲ್ಲಿ ತೊಳೆ.
ತೊಳೆ. ಹ್ಞೂ
150ಕ್ಕೆ ಎಷ್ಟಾಯಿತು?
ಎಷ್ಟಾಯ್ತು ಸರ್?
10 40ಒಳಗೆ 100 ರೂಪಾಯಿ, 80ಒಳಗೆ 200 ರೂಪಾಯಿ, 120ಕ್ಕೆ 300 ರೂಪಾಯಿ, ಇನ್ನು 30ಕ್ಕೆ ಅದೊಂದು 60-70 ರೂಪಾಯಿ.
ಹಾಂ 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 ಓಕೆ.
350 ರೂಪಾಯಿಂದ 400 ರೂಪಾಯಿ ದುಡ್ಡಾಗುತ್ತೆ,
ಇದೊಂದು 350 ರೂಪಾಯಿ ಸಂಪಾದನೆ ಮಾಡಿಕೊಡುತ್ತೆ.
ಮಾಡಿಕೊಡುತ್ತೆ.
ಓಕೆ. ಈ ಥರದ್ದು ಎಷ್ಟು ತಗೋ ಹೋಗ್ತೀರಾ ವಾರ ವಾರಕ್ಕೂ ನೀವು?
4 ತೊಗೊಂಡೋಗ್ತೀನಿ.
4.
ಹಾಂ,
ಓಕೆ, ಅಂತಂದರೆ ಅವತ್ತು 1,000-1,500 ರೂಪಾಯಿ ಆಗುತ್ತೆ ನಿಮಗೆ.
ಹಾಂ, ಖಂಡಿತ. ಯಾವತ್ತೂ ಅಷ್ಟಿಲ್ಲದೇ ನಾನು ಯಾವತ್ತೂ ಬಂದಿಲ್ಲ.
ಹಾಂ ಹಾಂ
2000 ರೂಪಾಯಿ 2000 ರೂಪಾಯಿ ಆಗೋದು ಕೆಲವು ಐತೆ. ಅದು ಹೇಳಿಲ್ಲ, ಒಂದೇ ಹಣ್ಣು 1000 ರೂಪಾಯಿ ಆಗಿತ್ತು.
ಹಾಂ ಹಾಂ
ಹಾಂ, ಒಂದೇ ಮರದಲ್ಲಿ ಸ್ವಲ್ಪ ಕೆಲವು ಸೈಜಾಗೂ ಇರ್ತವೆ, ಕೆಲವು ಸ್ವಲ್ಪ ಸೈಜ್ ಕಡಿಮೆನೂ ಇರ್ತವೆ.
ಹಾಂ ಹಾಂ ಓಕೆ,
ಇದು ಸ್ವಲ್ಪ ಸೈಜ್ ಕಡಿಮೆ ಇದೆ. ಇದಿನ್ನೂ ಕಲರ್ ಬರುತ್ತೆ ಮಾಗಿದ್ರೆ.
ಕಲರ್ ಬರುತ್ತೆ ಅಲ್ಲ.
ನಿನ್ನೆ ಭಾಳ ಚೆನ್ನಾಗಿ ಕಲರ್ ಬಂದಿತ್ತು.
ಹಾಂ ಹಾಂ
ಹ್ಞೂ,
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
<laughs> ಇನ್ನು ಫುಲ್ ಚೆನ್ನಾಗಿ ಮಾಗಿದ್ರೆ.
ಅಲ್ಲ, ಈ ಒಂದು ಸ್ಟೇಜಲ್ಲಿ ತಿನ್ನೋಕೆ ಚೆನ್ನಾಗಿರುತ್ತೆ ಇದು.
ಹೌದು.
ಗಟ್ಟಿಯಾಗಿ ಒಂದು ಸ್ವಲ್ಪ ಕುರುಮ್ ಕುರುಮ್ ಅಂತ ಕ್ರಿಸ್ಪಿಯಾಗಿ ಚೆನ್ನಾಗಿದೆ.
ಹ್ಞೂ, ಯಾಕೆ ಅಂದರೆ ಹೆಚ್ಚಿಗೆ ತಿನ್ಬೋದು.
ಹ್ಞೂ
ತುಂಬ ಸ್ವೀಟ್ ಇದ್ಬಿಟ್ರೆ ಹೆಚ್ಚಿಗೆ ತಿನ್ನೋಕ್ಕಾಗಲ್ಲ.
ಹೌದು.
ಸ್ವಲ್ಪ ಮೀಡಿಯಮ್ ಆಗಿದ್ರೆ ನೀವು ಆ ಮರ ತಿಂದ್ಬಿಟ್ರಂತೂ ಇನ್ನೂ ಖುಷಿ ಆಗ್ಬಿಡ್ತೀರ.
ಫೋನ್ ಹಾಕಿ ನನಗೆ, ಫೋನ್ ಹಾಕಿ, ನಾನು ಬರ್ತೀನಿ.
ಹಾಂ, ಹಾಕ್ತೀನಿ. ಹ್ಞೂ ಹ್ಞೂ, ತಿನ್ನಿ.
ಆ ಮರದ್ದು ಚೆನ್ನಾಗಿದೆ ಸರ್. ನನಗೆ ಈ ಹಣ್ಣು ಇಷ್ಟನೇ ಆಗ್ತಾಯಿರಲಿಲ್ಲ ಸರ್.
ಹಾಂ ಹ್ಞೂ
ನಿಜ ಹೇಳಬೇಕು ಅಂದರೆ halasina hannu ನಂಗೆ ಇಷ್ಟನೇ ಆಗ್ತಾಯಿರಲಿಲ್ಲ. ಹಿಂಗೆ ಒಬ್ರು ತೋಟಕ್ಕೆ ಹೋಗಿದ್ದೆ, ಅವ್ರು ಕಿತ್ಕೊಟ್ರು ಒಂದು halasina hannu.
ಹ್ಞೂ
ಮನೆಗೆ ತಗೋಗಿ ಒಂದು 3 ದಿನ ಅವಾಗ ಕಟ್ ಮಾಡಿದೆ.
ಹ್ಞೂ
ಏನು ಹಣ್ಣುಗಳು ಅಂತಿದ್ರು ಸರ್, ಸಖತ್ ಹಣ್ಣುಗಳು.
ಹ್ಞೂ
ತಿಂತಾಯಿದ್ರೆ ಏನೋ ಜೇನುತುಪ್ಪ ಸವರ್ಕೊಂಡು ತಿಂತಾ ಇದ್ದೀನೇನೋ ಅಂದರೆ ಅದು ಫುಲ್ಲು ಸ್ಟೇಜ್ ಆಗಿತ್ತು ಬಿಡಿ, ಹಣ್ಣಿನ ಒಂದು ಹಂತಕ್ಕೆ ತಲುಪಿತ್ತು ಅದು.
ಹಾಂ ಹ್ಞೂ ಹ್ಞೂ.
ಇನ್ನೊಂದು 2 ದಿನ ಬಿಟ್ಟರೆ ಹೋಗ್ಬಿಡ್ತಿತ್ತು, ಆ ಥರ ಹಂತದಲ್ಲಿತ್ತು. ಜೇನುತುಪ್ಪ ಹಚ್ಕೊಂಡು ತಿಂತಿದ್ದೀನೇನೋ ಅನ್ನೋ ಫೀಲು ಸರ್.
<laughs> ನಾನು ಹೇಳಿದೆ, ಸಂತೆಗೆ ತಗೊಂಡೋದಾಗ ಕೆಲವರು ಏನು ಸಕ್ಕರೆ ಪಾಕ ಇಸ್ಕೊಂಬಂದಿದ್ದೀರಾ ಅಂತ ಕೇಳ್ತಾರೆ.
ಅವಾಗಿಂದ ನನಗೆ ಇಷ್ಟ ಆಯಿತು ಹಲಸು. ಹಾಂ ಹ್ಞೂ ಹ್ಞೂ
ಜೇನುತುಪ್ಪ ಕುಡ್ದಂಗೆ ನೆಗ್ದಷ್ಟು ಇದಾಕತ್ತೆ ಅಂತ
ಹೌದು. Thank you sir. ಹಣ್ಣನ್ನ ಕಿತ್ತು ನಮಗೂ ತಿನ್ಸಿದ್ದೀರಾ, ಪ್ರೇಕ್ಷಕರಿಗೂ ವೀಕ್ಷಕರಿಗೂ ತೋರಿಸಿದ್ದೀರಾ. ಇನ್ನು ನಿಮ್ಮ ಸಂಪರ್ಕ ಸಂಖ್ಯೆ ಹಾಕ್ತೀನಿ. ಅಕಸ್ಮಾತ್ ಹಣ್ಣುಗಳನ್ನ ಬೇಕು ಅಂತ ಅನ್ನೋರು ಇಲ್ಲೇ ಸುತ್ತಮುತ್ತ ಇರೋರು ತೊಗೋಬೋದು, ಇಲ್ಲ ಅಂದರೆ ಪ್ರತಿ ಭಾನುವಾರ ಮತ್ತು ಬುಧವಾರ ಅಲ್ಲಿಗೆ ಬಂದು ತೊಗೋಬೋದು.
ಹಾಕಿ
ಇನ್ನೊಂದು ಸಲ ಅಡ್ರೆಸ್ ಹೇಳ್ಬಿಡಿ, ಮಾರುಕಟ್ಟೆ ನಮ್ಮ ಸಾವಯವ ಸಂತೆದು.
ನೋಡಿ. ನಮ್ಮ ಮಾರುಕಟ್ಟೆ ಮಂಡ್ಯದಲ್ಲಿ ತೋಟಗಾರಿಕೆ ಇಲಾಖೆ ಕಾಂಪೌಂಡ್ ಪಕ್ಕ ಸುಮಾರು ಒಂದು 10-15 ರೈತರು ಆರ್ಗ್ಯಾನಿಕ್ ತರಕಾರಿ, ದವಸ ಧಾನ್ಯಗಳು, ಹಣ್ಣುಗಳನ್ನು ಮಾರ್ಕೆಟಿಂಗ್ ಮಾಡ್ತೀವಿ. ಆಸಕ್ತಿ ಇರ್ತಕ್ಕಂಥ ಗ್ರಾಹಕರು ಪ್ರತಿ ಭಾನುವಾರ ಸಂಜೆ 3 ಗಂಟೆಯಿಂದ 6 ಗಂಟೆ, ಬುಧವಾರ ಸಾಯಂಕಾಲ 3 ಗಂಟೆಯಿಂದ 6 ಗಂಟೆವರೆಗೆ ಆ ಸಮಯದಲ್ಲಿ ಬಂದು ತಾವು ಬೇಕಾದಂಥ ಆಹಾರ ಪದಾರ್ಥಗಳ, ಹಣ್ಣುಗಳನ್ನು ಉಪಯೋಗಿಸ್ಬೋದು, ತಗೊಂಡು.
Thank you sir,
ಧನ್ಯವಾದಗಳು.
thank you.
ತಾವು ತಮ್ಮ ತೋಟಕ್ಕೆ ಬಂದು ಪರಿಚಯ ಮಾಡಿಕೊಂಡು ವಸ್ತುಸ್ಥಿತಿನ ಸಮಾಜಕ್ಕೆ ಕಳಿಸ್ಕೊಡ್ತಾ ಇದ್ದೀರಾ.
ಓ ಹಾಂ ಸರ್, ನಿಮಗೂ ಕೂಡ ತುಂಬ ಧನ್ಯವಾದಗಳು.
ತಮಗೆ ಧನ್ಯವಾದಗಳು.
ರುಚಿಯಾದ ಹಣ್ಣನ್ನು ಕಿತ್ತು ಕೊಟ್ಟಿದ್ದೀರಾ. Thank you sir, thank you.